ಆತ್ಮೀಯ ಪತ್ರಕರ್ತ ಬಾಂಧವರೇ, ನಿಮ್ಮೆಲ್ಲರಿಗೆ ನಮಸ್ಕಾರ. ಮನೆಯಂಗಳದಲ್ಲಿ ಮನದುಂಬಿ ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಹಿರಿಯ ಪತ್ರಕರ್ತರ ಮನೆಗೆ ಹೋಗಿ ಅವರ ಸಾಧನೆಗಳನ್ನು, ಅವರ ಹೆಜ್ಜೆ ಗುರುತನ್ನು ಮತ್ತೆ ನೆನಪು ಮಾಡುವ ಮೂಲಕ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ, ಕೆ ಡಬ್ಲ್ಯೂ ಜೆ ವತಿಯಿಂದ ಅವರಿಗೆ ಇಡೀ ನಮ್ಮ ನಾಡಿನ ಪತ್ರಕರ್ತರ ಎಲ್ಲರ ಪ್ರೀತಿಯನ್ನು ಅವರಿಗೆ ಧಾರೆ ಎರೆಯುವಂಥ, ಅವರ ಆ ಮೂಲಕ ಅವರನ್ನು ಗೌರವಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಇವತ್ತು ವಿಶೇಷವಾಗಿ ಮತ್ತೊಬ್ಬರು ನಮ್ಮ ವಿಶೇಷ ಅತಿಥಿ ಇವತ್ತು ನಮ್ಮ ಜೊತೆ ಇರುವಂಥವ್ರು ಎನ್ ಎಸ್ ಶಂಕರ್ ಅವರು. ಎನ್ ಎಸ್ ಶಂಕರ್ ಅಂದರೆ ಬಹುಶಃ ನಿಮ್ಮೆಲ್ಲರಿಗೆ ಗೊತ್ತಿದೆ, ನಾಡಿನ ಉದ್ದಗಲಕ್ಕೆ ಎಲ್ಲೇ ಹೋದರೂ ಕೂಡ ಅವರ ಹೆಸರು ಚಿರಪರಿಚಿತವಾಗಿದೆ. ಅಷ್ಟರ ಮಟ್ಟಿಗೆ ಅವರು ವೃತ್ತಿ ಜೀವನದಲ್ಲಿ ತುಂಬ ಮೇರು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಬಂದಂಥವ್ರು. ಹಾಗಾಗಿ ಅವರ ಬಗ್ಗೆ ನಾವು ಎಷ್ಟು ಮಾತನಾಡಿದರೂ ಕೂಡ ಕಡಿಮೆನೆ. ಅವರು ಮೂಲತಃ ಶಿವಮೊಗ್ಗದಲ್ಲಿ ಹುಟ್ಟಿದ್ರು ಕೂಡ ನ್ಯಾಮತಿಯವರು ಅವ್ರ ಮೂಲ, ಅವರ ತಂದೆಯ ಊರು. ಅಲ್ಲಿ ಶಿವಮೊಗ್ಗದಿಂದ ಅವರ ಜನ್ಮ ಶುರುವಾದ, ಜನನ ಶುರುವಾದ ನಂತರ ಅವರು ಅನೇಕ ಅವರ ತಂದೆಯವರ ಜೊತೆಯಲ್ಲಿ ಎಲ್ಲೆಲ್ಲಿ ಅವರು ಕೆಲಸವನ್ನು ಮಾಡ್ತಾರೆ ಅಂತ ಕಡೆ ಎಲ್ಲ ಕಡೆಯಲ್ಲೂ ಕೂಡ ಅವರು ವಿದ್ಯಾಭ್ಯಾಸವನ್ನು ಮುಂದುವರ್ಸ್ಕೊಂಡು ಬಂದಂಥವ್ರು. ಶಿವ ತುಮಕೂರಿನಲ್ಲಿ ತುಮಕೂರು ಟೈಮ್ಸ್ ಪತ್ರಿಕೆ ಮೂಲಕ ಅವರು ಪತ್ರಿಕೋದ್ಯಮಕ್ಕೆ ಮೊಟ್ಟ ಮೊದಲ ಬಾರಿಗೆ ಹೆಜ್ಜೆಯನ್ನು ಇಟ್ಟಂಥವ್ರು. ಪ್ರಜಾವಾಣಿ ಪತ್ರಿಕೆಗೆ ಹೆಜ್ಜೆ ಇಟ್ಟ ನಂತರ ಅವರು ಸಾಕಷ್ಟು ಹೆಸರನ್ನು ಮಾಡಿದಂಥವ್ರು. ಅಲ್ಲಿ ಪ್ರಜಾವಾಣಿ, ಆ ಕಾಲದಲ್ಲಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಕೆಲಸ ಮಾಡ್ತೀವಿ ಅಂದರೆ ಭಾಳ ದೊಡ್ಡ ಹೆಮ್ಮೆ ಮತ್ತು ಹಿರಿಮೆ ಗರಿಮೆ ಅಂತ ಪ್ರಜಾವಾಣಿ ಪತ್ರಿಕೆಯಲ್ಲಿ ಅವರು ಕೆಲಸ ಮಾಡುವ ಸಂದರ್ಭದಲ್ಲಿ ಅವರಿಗೆ ಅನೇಕ ಸ್ನೇಹಿತರುಗಳ ಜೊತೆ ವಡ್ಡರ್ಸೆ ರಘುರಾಮ್ ಶೆಟ್ಟರ್ ಅವರ ನೇತೃತ್ವದಲ್ಲಿ ಒಂದು ಪತ್ರಿಕೆ ಮಾಡಬೇಕು ಅಂತ ಕನಸನ್ನು ಇಟ್ಕೊಂಡು ಆಚೆ ಬಂದಂಥವರ ಟೀಮಲ್ಲಿ ಇವರು ಕೂಡ ಒಬ್ಬರು. ಹಾಗಾಗಿ ಮುಂಗಾರು ಪತ್ರಿಕೆ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಆ ಪತ್ರಿಕೆಯ ಬೆಳೆಸುವ ನಿಟ್ಟಿನಲ್ಲಿ ಭಾಳ ದೊಡ್ಡ ಹೋರಾಟವನ್ನು ಮಾಡಿದಂಥವ್ರು. ಹಾಗೆ ನಂತರ ಮುಂಗಾರು ಪತ್ರಿಕೆ ನಂತರ ಅವರು ಮುಂದೆ ಬಂದಿದ್ದು ಲಂಕೇಶ್ ಪತ್ರಿಕೆಗೆ. ಲಂಕೇಶ್ ಪತ್ರಿಕೆಯಲ್ಲಿ ಭಾಳ ಅವರು ಅನೋನ್ಯವಾಗಿ ಅವರ ಮತ್ತು ಲಂಕೇಶ್ ಮತ್ತು ಎನ್ ಎಸ್ ಶಂಕರ್ ಅವರ ಸಂಬಂಧ ಅನೋನ್ಯವಾಗಿತ್ತು. ಜೊತೆಗೆ ಅವರು ಅಲ್ಲಿಯ ವರದಿಗಾರ ಕೂಡ ಭಾಳ ಹೆಸರನ್ನು ಮಾಡಿದಂಥವ್ರು. ಹಾಗಾಗಿ ಅವರು ಅಲ್ಲಿ ಲಂಕೇಶ್ ಪತ್ರಿಕೆಯಿಂದ ಅನೇಕ ವಿಶೇಷವಾದ ಲೇಖನಗಳನ್ನು ಬರೆಯುವ ಮೂಲಕ, ವರದಿಯನ್ನು ಮಾಡುವ ಮೂಲಕ ನಮ್ಮ ಗಮನ ಸೆಳೆದಂಥವ್ರು. ಅದಾದ ನಂತರ ಅವರು ಅವರ ನೋಟ ಅರಳಿದ್ದು ಹೊರಳಿದ್ದು ಎರಡೂ ಕೂಡ ಚಿತ್ರರಂಗದ ಕಡೆಗೆ. ಭಾಳ ಜನರಿಗೆ ಒಬ್ಬ ಪತ್ರಕರ್ತ ಆಗಿ ಹೇಗೆ ಇದು ಮಾಡ್ತಾರೆ ಈ ಥರದ್ದೆಲ್ಲ ಕೂಡ ಒಂದು ಕುತೂಹಲ ಇತ್ತು. ಅವರು ಮೊಟ್ಟ ಮೊದಲ ಬಾರಿಗೆ ತಂದಂಥ ಒಂದು ಏನು ಇದು ಉಲ್ಟಾ ಪಲ್ಟಾ ಆ ಸಿನಿಮಾ ಭಾಳ ಅವರ ನಿರೀಕ್ಷೆಯನ್ನು ಮೀರಿ ಯಶಸ್ವಿ ಆಯಿತು. ತುಂಬ ಚೆನ್ನಾಗಿ ಅದು ಕ್ಲಿಕ್ ಆಯಿತು ಚಿತ್ರೋದ್ಯಮದಲ್ಲಿ. ಆ ಉಲ್ಟಾ ಪಲ್ಟಾ ಹೆಸರು ಒಬ್ಬರು ಎನ್ ಎಸ್ ಶಂಕರ್ ಅವರು ಒಳಗಡೆ ಒಬ್ಬ ಸಿನಿಮಾ ನಿರ್ದೇಶಕನೂ ಇದ್ದಾನೆ ಅನ್ನೋದನ್ನು ಸಾಬೀತು ಮಾಡಿದಂಥ ಕ್ಷಣ ಅದು. ಹಾಗಾಗಿ ಅದಾದ ನಂತರ ಅವರು ಅನೇಕ ಸಿನಿಮಾಗಳನ್ನು ಮಾಡಿದ್ದಾರೆ. ಮತ್ತೊಂದು ಸಿನಿಮಾದಲ್ಲೂ ಕೂಡ ಅವರು ಈಗ ಈಗಷ್ಟೇ ಮಾತನಾಡ್ತಾ ಇದ್ವಿ, ಆ ಸಿನಿಮಾದಲ್ಲೂ ಕೂಡ ಈ ಹೊಸ ಸಿನಿಮಾದಲ್ಲಿ ಅವರು ಆ ತಯಾರಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹಾಗಾಗಿ ಸುದೀರ್ಘ ಅವಧಿಗೆ ಮೂರು ದಶಕಗಳಿಗೂ ಹೆಚ್ಚು ಕಾಲ ಅವರು ಪತ್ರಕರ್ತರಾಗಿ ಕೆಲಸವನ್ನು ಮಾಡಿದಂತಹ ಅವರ ಸೇವೆಯ ಒಡನಾಟವನ್ನು ನೆನಪು ಮಾಡ್ಕೊಳ್ತಾ ಇವತ್ತು ಕೆ ಡಬ್ಲ್ಯೂ ಜೆ ಅವರ ಮನೆಗೆ ಬಂದು ಅವರಿಗೆ ಗೌರವ ಸಮರ್ಪಣೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ನಿಮಗೆ ಅಭಿನಂದನೆಗಳು ಸರ್, ಧನ್ಯವಾದಗಳು.
Thank you, thank you, thank you.
Thank you sir.
ಎಲ್ರಿಗೂ ನಮಸ್ಕಾರ. ಇದೊಂದು ಅಪರೂಪದ ಕ್ಷಣ ಅಂತಲೇ ಹೇಳಬೇಕು ನಾನು. ನಮ್ಮ ಪತ್ರಕರ್ತರ ಇದು ಒಂದು ಟ್ರೇಡ್ ಯೂನಿಯನ್ ಬಾಡಿಯಾಗಿ ಕೆ ಯು ಡಬ್ಲ್ಯೂ ಜೆ ಅಸ್ತಿತ್ವಕ್ಕೆ ಬಂದಿದ್ದು ನಿಮಗೆಲ್ರಿಗೂ ಗೊತ್ತೇ ಇದೆ. ಪತ್ರಕರ್ತರ ಹಕ್ಕುಗಳಿಗೆ ಹೋರಾಡೋದಕ್ಕೋಸ್ಕರ ಬಂದಂಥ ಈ ಸಂಸ್ಥೆ ಬರೀ ಅಷ್ಟಕ್ಕೆ ನಿಲ್ಲದೇ ವೃತ್ತಿಪರವಾದ ಅನೇಕ ಚಟುವಟಿಕೆಗಳನ್ನು ಮಾಡಿಕೊಂಡು ಬಂದಿದೆ. ಪತ್ರಕರ್ತರ ತರಬೇತಿಗಳು, ಪತ್ರಕರ್ತರಿಗೆ ಸಹ ಇದೇನು ಪ್ರಶಸ್ತಿಗಳು, ಅವರ ವರದಿಗಳಿಗೆ ಪ್ರಶಸ್ತಿಗಳು, ವಾರ್ಷಿಕ ಸಮ್ಮೇಳನಗಳು, ಈ ಥರದ ಮುಖಾಂತರ ಪತ್ರಕರ್ತರ ವೃತ್ತಿಗೆ ಹೆಲ್ಪ್ ಆಗುವಂತಹ ಅನೇಕ ಚಟುವಟಿಕೆಗಳನ್ನು ಉದ್ದಕ್ಕೂ ಕೂಡ ಮಾಡಿಕೊಂಡು ಬಂದಿದೆ. ಅವರ ಹಕ್ಕುಗಳನ್ನು ಕೂಡ ರಕ್ಷಣೆ ಮಾಡಿಕೊಂಡು ಬಂದಿದೆ. ಸೊ ಹಾಗಾಗಿ ಪತ್ರಕರ್ತರಿಗೆ ಈ ಥರದ ಒಂದು ಸಂಸ್ಥೆ ಜೊತೆಯಲ್ಲಿ ಇಲ್ಲದೆ ಹೋದರೆ ಎಷ್ಟು ಕಷ್ಟ ಅನ್ನೋದು ಊಹೆ ಕೂಡ ಮಾಡೋದಕ್ಕೆ ಕಷ್ಟ ಇವತ್ತಿನ ಪರಿಸ್ಥಿತಿಯಲ್ಲಿ. ಸೊ ಈಗ ಈ ಸಂಘ ಏನು ಮಾಡ್ತಾಯಿದೆ, ಇತ್ತೀಚಿನ ವರ್ಷಗಳಲ್ಲಿ ಹಿರಿಯರ ಹಿರಿಯರಾದಂಥ ಪತ್ರಕರ್ತರ ಕೆಲವ್ರನ್ನೆಲ್ಲ ಹೋಗಿ ಅವರಿಗೆ ಅವರ ಮನೆಗೆ ಹೋಗಿ ಅವ್ರಿಗೊಂದು ಗೌರವ ಸಲ್ಲಿಸುವಂಥ ಒಂದು ಸ್ತುತ್ಯರ್ಹವಾದಂತಹ ಕೆಲಸ ಇದು ಮಾಡ್ತಾ ಇದ್ದಾರೆ ಇವರು. ಇವತ್ತು ನನ್ನನ್ನು ಆರಿಸಿದ್ದಾರೆ, ಯಾವ ಕಾರಣಕ್ಕೆ ಆರಿಸಿದಾರೋ ಗೊತ್ತಿಲ್ಲ, ಏನು ಸೀನಿಯರ್ ಅಂತ ಕಾರಣಕ್ಕೆ ಆರಿಸಿರ್ಬೋದೋ ಏನೋ. ಆದರೂ ನನಗೆ ಒಂದು ಮನಸ್ಸು ತುಂಬಿ ಬರುವಂಥ ಒಂದು ಕ್ಷಣ ಇದು. ಅದಕ್ಕೆ ನಮ್ಮ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಶಿವಾನಂದ ತಗಡೂರಿದ್ದಾರೆ, ಖಜಾಂಚಿಗಳಿದ್ದಾರೆ, ವಾ ವಾಸುದೇವ್ ಹೊಳ್ಳವರಿದ್ದಾರೆ, ಲೋಕೇಶ್ ಅವರಿದ್ದಾರೆ, ಜನರಲ್ ಸೆಕ್ರೆಟ್ರಿ ಗಾಂಧಿ ಇದ್ದಾರೆ. ಇವರೆಲ್ಲ ಸೇರಿಕೊಂಡು ನಮ್ಮ ಮನೆಗೆ ಬಂದಿದ್ದು ಒಂದು ಸಂತೋಷದ ಸಂದರ್ಭ ಇದು. ಸೊ ಇವರ ಚಟುವಟಿಕೆಗಳು ಹೀಗೆ ಮುಂದುವರಲಿ ಮತ್ತು ಪತ್ರಕರ್ತರ ಹಿತವನ್ನು ಕಾಪಾಡುವಂಥ ಕೆಲಸಗಳನ್ನು ಕೆಲಸವನ್ನು ಕೂಡ ಸಂಘ ಮುಂದಕ್ಕೂ ಮಾಡ್ತಾ ಇರುತ್ತೆ ಅನ್ನೋ ಭರವಸೆ ನನಗಿದೆ. ಅದರಲ್ಲೂ ಶಿವಾನಂದ್ ಬಹಳ ಆ್ಯಕ್ಟಿವ್ ಆಗಿ ತುಂಬ ಈಗ ಕಷ್ಟದಲ್ಲಿರುವ ಪತ್ರಕರ್ತರಿಗೆ ಬೇರೆ ಬೇರೆ ಥರದ ಥರದ ಸಹಾಯಗಳನ್ನು ಒದಗಿಸೋದಕ್ಕೆ ಒಂದು ಹೋರಾಟನೇ ಅವರು ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ನಾನು ಫಾಲೋ ಮಾಡ್ತಾನೇ ಇದ್ದೀನಿ. ಯಾರಿಗೋ ಒಬ್ರಿಗೆ ಹುಷಾರಿರಲ್ಲ, ಇನ್ನೊಬ್ರಿಗೇನೋ ಒಂದು ಬೆದರಿಕೆ ಬಂದಿದೆಯೋ ಏನೋ ಆ ಥರ ಈ ಥರದ ಇಶ್ಯೂಗಳನ್ನು ಅವ್ರ ಕೈಗೆ ತೊಗೊಂಡು ಪುರ್ಸೊತ್ತಿಲ್ದ ಹಾಗೆ ಅವರು ತಮ್ಮ ವೃತ್ತಿ ಜೀವನನೂ ಒಂದು ಕಡೆಗೆ ಮಾಡ್ತಾರೆ, ಇನ್ನೊಂದು ಕಡೆಗೆ ಇದೂ ಅಷ್ಟೇ ಇಂಪಾರ್ಟೆಂಟು ಅಂತ ತಿಳ್ಕೊಂಡು ಅವ್ರು ಮಾಡ್ತಿದ್ದಾರೆ. ಅವ್ರಿಗೆ ನಾನು ಒಂದು ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಮರೆಯಲಾರ್ದ ಘಟನೆ ಅಂತ ಹೇಳೋದು ಹಾಗೆ ತುಂಬ ಇರುತ್ತೆ. ಯಾಕಂದರೆ ಅವಾಗ ಒಂದು ನಾನು ಬಂದಾಗ ಇದು ನಾನು ಎಪ್ಪತ್ತೊಂಬತ್ತರಲ್ಲಿ ತುಮಕೂರಿನಲ್ಲಿ ನನ್ನ ವೃತ್ತಿ ಜೀವನವನ್ನು ಶುರು ಮಾಡಿದೆ. ಎಂಬತ್ತೊಂದರಲ್ಲಿ ನಾನು ಪ್ರಜಾವಾಣಿನ ಸೇರಿಕೊಂಡೆ ಇಲ್ಲಿ ಬೆಂಗಳೂರಿನಲ್ಲಿ. ಎರಡು ವರ್ಷ ಬೆಂಗಳೂರಿನಲ್ಲಿ ಕೆಲಸ ಮಾಡಿ ಇನ್ನೊಂದು ವರ್ಷ ನನಗೆ ಧಾರವಾಡಕ್ಕೆ ಕರೆಸ್ಪಾಂಡೆಂಟಾಗಿ ಟ್ರಾನ್ಸ್ಫರ್ ಮಾಡಿದರು. ಆ ಕಾಲದಲ್ಲಿ ನಮಗೆ ಒಂದು ಅದು ಒಂದು ಸಂಕ್ರಮಣ ಕಾಲ ಪ್ರಜಾವಾಣಿಯಲ್ಲಿ. ಒಂದು ಹೊಸ ಪೀಳಿಗೆ, ನಮ್ಮ ಆಶೋತ್ತರಗಳು ಮತ್ತು ಹೊಸ ಆಶೋತ್ತರಗಳೇನಿದೆ ಅದನ್ನು ರೆಪ್ರೆಸೆಂಟ್ ಮಾಡುವಂಥ ಒಂದು ಇಡೀ ತಲೆಮಾರನ್ನು ನಾವು ಹುಡುಗರು, ನಾವು ಅವಾಗ ನಾವು ಹುಡುಗರೇ ಒಂದಷ್ಟು ಜನ ಇದ್ವಿ ನಾವು. ಇಂದೂಧರ ಹೊನ್ನಾಪುರ, ನಾನು, ಪುಟ್ಟಸ್ವಾಮಿ, ಕೋಟಿ ಅಂತ, ಡಿ ವಿ ರಾಜಶೇಖರ್, ಈ ಥರ ಸುಮಾರು ಜನ ಒಂದು ಒಂದು ಹೊಸ ತಲೆಮಾರಿತ್ತು. ನಮಗೂ ಮತ್ತು ಹಳಬರು ಹಿರಿಯರೇನಿದ್ರಲ್ಲ ಅವರಿಬ್ಬರಿಗೆ ಯಾವಾಗಲೂ ಒಂದು ಸಂಘರ್ಷದ ವಾತಾವರಣನೇ ಇತ್ತು ಆವಾಗ.
ಪಾಪ ಅವ್ರು ಯಾರನ್ನು ಅವರು ವೃತ್ತಿಪರವಾಗಿ ಕೆಲಸ ಮಾಡೋರು, ಆದರೆ ನಮಗೆ ಪೇಷನ್ಸ್ ಕಡಿಮೆ ನಮ್ಮ ವಯಸ್ಸಿನ ಕಾರಣಕ್ಕೆ. ನಾವು ಇದು ಬರಬೇಕು ಬರಬೇಕು, ಯಾಕೆ ಬರಬಾರ್ದು, ಇವತ್ತು ಇವತ್ತೇ ಹಾಕಬೇಕು, ನಾಳೆ ಯಾಕೆ ಹಾಕಬೇಕು, ಈ ಥರ ನಾವು ಜಗಳಗಂಟ್ರ ಥರನೇ ನಾವು ಇದ್ವಿ. ಮತ್ತು ಅದೆಲ್ಲನೂ ಕೂಡ ಜನಹಿತಕ್ಕೋಸ್ಕರ ನಮ್ಮ ಈ ವಾಗ್ವಾದಗಳು, ಸಂಘರ್ಷಗಳು ಏನಿದೆಯಲ್ಲ ಅದು ಜನರ ಹಿತಕ್ಕೋಸ್ಕರವಾಗಿ ಇತ್ತು. ಅವರು ಹಳೆ ತಲೆಮಾರದಿಂದ ಸ್ವಲ್ಪ ಸೇಫ್ಟಿ ನೋಡೋರು, ಇದು ನೀವು ವೆರಿಫೈ ಮಾಡಿದ್ದೀರಾ, ನಿಜಾನ ಇದು, ನೀವು ಅದನ್ನು ಇದಕ್ಕೇನು ಪ್ರೂಫು, ಈ ಥರ. ತಪ್ಪೇನಲ್ಲ, ಅವ್ರು ಕೇಳೋದ್ರಲ್ಲೇನು ತಪ್ಪಲ್ಲ, ಆದರೆ ಅವರು ಎಕ್ಸ್ಟ್ರಾ ಕಾಶಸೇ ಆಗಿದ್ದಾರೆ ಅಂತ ನಮ್ಮ ವಾದ ಅದು.
ಹ್ಮ್ ಹ್ಮ್
ಬಟ್ ಒಟ್ಟಾರೆಯಾಗಿ ಏನು ಅಂತಂದರೆ ಒಂದು ಜನಹಿತವನ್ನು ಕಾಪಾಡಬೇಕು ಅನ್ನೋದು ಒಂದೇ ಕಾರಣಕ್ಕೆ ಇಡೀ ಟೀಮು ಕೆಲಸ ಮಾಡ್ತಿತ್ತು ಅವಾಗ. ಆವಾಗಿನ ವಾತಾವರಣನೇ ಬೇರೆ. ಈಗ ದೃಶ್ಯ ಮಾಧ್ಯಮಗಳ ವಾತಾವರಣ ಹೇಗಿದೆ ಅಂತಂದರೆ ಎಲ್ಲನೂ ಟಿ ಆರ್ ಪಿ ಮೇಲೆ ನಿರ್ಧಾರ ಆಗುತ್ತೆ. ಸೊ ನಿಮಗೆ ಈಗ ಒಂದು ಉದಾಹರಣೆ, ಒಂದು ಸ್ವಲ್ಪ ಉದ್ದ ಅನ್ಸಿದ್ರು ಪರವಾಗಿಲ್ಲ ಹೇಳ್ತೀನಿ ನಾನು. ಈಗ ಒಂದು ನಾಲ್ಕೈದು ವರ್ಷದಿಂದ ಯೂನಿವರ್ಸಿಟಿ ಪ್ರೊಫೆಸರ್ ಒಬ್ಬರು, ಅವರು ಅವರಿಗೆ ಎರಡನೇ ಅಫೇರ್ ಏನೋ ಇತ್ತು. ಸೊ ಒಂದಿನ ಏನಾಯಿತು, ಟಿ ವಿ ಟಿ ವಿಗೆ ಎಲ್ಲ ಚಾನಲ್ಗಳನ್ನು ಕರೆದು ಅವ್ರ ಹೆಂಡತಿ ಅವ್ರಿಗೆ ಪಬ್ಲಿಕ್ಕಾಗಿ ಚಪ್ಪಲಿಲಿ ಹೊಡೆದ್ರು.
ಹ್ಮ್ ಹ್ಮ್
ಇದು ಇಡೀ ದಿನ ಟೆಲಿಕಾಸ್ಟ್ ಆಗಿ ಮತ್ತೆ ಮಾರನೇ ದಿನವೂ ರಿಪೀಟ್ ಆಗಿ ನನಗೆ ಕುತೂಹಲ ಅನಿಸಿದ್ದೇನು ಅಂತಂದರೆ, ಎಲ್ಲ ಚಾನಲ್ಗಳಿಗೆ ಹೆಂಗೆ ಕಮ್ಯುನಿಕೇಟ್ ಮಾಡಿ ಕೋಆರ್ಡಿನೇಟ್ ಮಾಡಿರ್ಬೇಕಿದನ್ನ. ಈಗ ಉದಾಹರಣೆಗೆ ಅವ್ರ ಹೆಂಡತಿ ಒಂದು ಚಾನಲಿಗೆ ಫೋನ್ ಮಾಡ್ತಾರೆ, ನೋಡಿ ನಾಳೆ ಬೆಳಗ್ಗೆ ನಾನು ಹನ್ನೊಂದು ಗಂಟೆಗೆ ನನ್ನ ಗಂಡನಿಗೆ ಚಪ್ಪಲಿಲಿ ಹೊಡಿಬೇಕು ಅಂತ ಇದ್ದೀನಿ, ನಿಮ್ಮ ಅನುಕೂಲ ಹೇಗಿದೆ ನೋಡಿ. ಇಲ್ಲ ಮೇಡಮ್, ನೀವು ಒಂದು ಹನ್ನೊಂದುವರೆಗೆ ಇಟ್ಕೊಳ್ಳಿ, ಹಂಗಾದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ. ಸೊ ನೀವೆಲ್ಲ ಬೇರೆ ಚಾನಲ್ಗೂ ಹೇಳಿದ್ದೀರಾ ಮೇಡಮ್? ಹ್ಞೂ ಹೇಳ್ತೀನಿ ಇವಾಗ. ಹ್ಞೂ ಹೇಳಿ, ಎಲ್ಲರೂ ಕರೆದ್ಬಿಡಿ. ಒಂದು ಬಂತು ಅಂದರೆ ಇವನೊಬ್ಬನೇ ಯಾಕೆ ಮಾಡ್ದ ಅಂತ ಬರುತ್ತೆ. ಸೊ ಅವರೆಲ್ಲರೂ ಹೋಗಿ ರೆಡಿ, ಹಾಂ ನಡೀರಿ ಮೇಡಮ್ ತೊಗೊಳ್ಳಿ, ಈಗ ನೀವು ಈ ಕಡೆಯಿಂದ ಬನ್ನಿ, ನೀವು ಇಲ್ಲಿ, ಈ ಥರ ಒಂದು ಸಿನಿಮಾ ಸೀನ್ ಡೈರೆಕ್ಟ್ ಮಾಡ್ದಂಗೆ ಮಾಡಿರ್ತಾರಲ್ಲ,
ಹಾಂ ಹಾಂ ಹ್ಮ್ ಹ್ಮ್
ಅದು ಇವತ್ತಿನ ಮಾಧ್ಯಮ.
ಹ್ಮ್
ನಿಮ್ಗೆ ಯಾವುದು ಇಂಪಾರ್ಟೆಂಟು ಯಾವುದಲ್ಲ, ಜನಕ್ಕೆ ಯಾವುದು ಮುಖ್ಯ, ಅವ್ರು ಬದುಕೋದಕ್ಕೆ ಯಾವುದು ಮುಖ್ಯ, ಅದು ಅದು ಅದರ ಕಾನ್ಸೆಪ್ಟ್ ಚೇಂಜ್ ಆಗ್ಬಿಟ್ಟಿದೆ. ಅಂದರೆ ನ್ಯೂಸ್ನ ಡೆಫಿನಿಷನ್ನೇ ಇವಾಗ ಚೇಂಜ್ ಆಗಿಬಿಟ್ಟಿದೆ.
ಹೌದೌದು.
ಹಾಗಾಗಿ
ಈಗ ನಿಮಗೆ ಆ ಥರ ನೋಡಿ ಚಳುವಳಿ ಥರ ಬಂತಲ್ಲ ಸರ್, ಮುಂಗಾರು, ಲಂಕೇಶ್ ಒಂದು ಭಾಳ ಒಂದು ದೊಡ್ಡ ತಲೆಮಾರನ್ನೇ ಬದಲ.
ಹೌದು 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 ಅದು ಲಂಕೇಶರು ಬರೀ ಜರ್ನಲಿಸ್ಟ್ಗಳ ತಲೆಮಾರನ್ನು ಬದಲಾಯಿಸಲಿಲ್ಲ, ಇಡೀ ಜನನ್ನೇ ಬದಲಾಯಿಸ್ತದು.
ಹಾಂ
ಜನ ಯೋಚನೆ ಮಾಡೋ ವಿಧಾನನೇ ಬದಲಾಯಿಸ್ಬಿಡ್ತು.
ಹ್ಮ್
ಯಾರು ಬೇಕಾದ್ರೂ ಒಬ್ಬ ರಾಜಕಾರಣಿನ ಕೊರಳ್ಪಟ್ಟಿ ಹಿಡ್ಕೊಂಡು ಕೇಳೋ ಅಧಿಕಾರ ಇದೆ ಅನ್ನೋಂಥ ಕಾನ್ಫಿಡೆನ್ಸ್ ಕೊಟ್ಬಿಡ್ತದು.
ಹಾಂ ಹಾಂ
ಆ ಥರ ಒಂದು ಗುಣಾತ್ಮಕವಾದ ಬದಲಾವಣೆ ಜನರ ನೋಟದಲ್ಲೇ ಬಂತಲ್ಲ. ಆಗಿನ ಜರ್ನಲಿಸಮ್ನ ಈಗಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ.
ಈ ಮುಂಗಾರುದು ಅದೇ ಒಂದು ದೊಡ್ಡ ಎಕ್ಸ್ಪೆರಿಮೆಂಟ್ ಅಲ್ಲ ಸರ್ ಪೇಪರ್.
ಹಾಂ, ಭಾಳ ದೊಡ್ಡ ಎಕ್ಸ್ಪೆರಿಮೆಂಟ್ ಅದು. ಅದೇನಂದರೆ, ಅವಾಗ ರಘುರಾಮ್ ಶೆಟ್ಟಿಗೆ ಯಾವುದೋ ಒಂದು ಕಾರಣಕ್ಕೆ ಪ್ರಜಾವಾಣಿಯ ಮ್ಯಾನೇಜ್ಮೆಂಟ್ ಜೊತೆಗೆ ಒಂದು ಭಿನ್ನಾಭಿಪ್ರಾಯ ಬಂತು. ಅವರು ಬಿಡಬೇಕು ಅಂತ ತೀರ್ಮಾನ ಮಾಡಿದ್ರು. ನನಗೆ ಆವಾಗ ಪ್ರಜಾವಾಣಿಗೆ ಧಾರವಾಡಕ್ಕೆ ನನಗೆ ಟ್ರಾನ್ಸ್ಫರ್ ಮಾಡಿದರು. ಅವರು ಧಾರವಾಡಕ್ಕೆ ಯೂನಿವರ್ಸಿಟಿಗೆ ಒಂದು ಲೆಕ್ಚರ್ ಕೊಡೋದಕ್ಕೆ ಬಂದರು. ಬಂದಾಗ ನಾನು ಬಿಡಬೇಕು ಅಂತಿದ್ದೀನಿ ಅಂದರು. ನಾನು ಯಾಕೆ ಬಿಡ್ತೀರ ನೀವು, ನಾವು ಈಗ ನಾವು ಎಲ್ಲ ಮುಂಚೆ ಅಲ್ಲಿ ಗಲಾಟೆ ಮಾಡ್ಕೊಂಡು ನಾವು ಬಿಟ್ಟೋಗ್ತೀವಿ ಅದು ಇದು ಅಂದರೆ ಅವ್ರು ನಮಗೆ ನಿನ್ನ ಕೈ ಕಾಲು ಮುರಿತೀನಿ ಅನ್ನೋರು ನಮಗೆ, ಇಲ್ಲೇ ಕೆಲಸ ಮಾಡಿ ನೀನು ಅಂತ.
ಹ್ಞೂ
ನಮ್ಗಾದ್ರೆ ಹಂಗಂತ ನೀವು ಯಾಕೆ ಬಿಡ್ತೀರ, ಇಲ್ಲ ಕಣೋ ಇಲ್ಲ ಆಗಲ್ಲ, ಮ ಬಿಟ್ಟೇನು ಮಾಡ್ತೀರಿ, ಏನು ಊರಿಗೆ ಹೋಗಿ ವ್ಯವಸಾಯ ಮಾಡ್ತೀರಾ ನೀವು ಅಂತ. ಇಲ್ಲ ಇಲ್ಲ ನಾನು ಪತ್ರಿಕೆ ಮಾಡ್ತೀನಿ. ನನಗೆ ಕಿವಿ ನೆಟ್ಟಗಾಯ್ತು, ಈ ಹೆಂಗೆ ಪತ್ರಿಕೆ ಮಾಡ್ತೀನಿ, ದುಡ್ಡು ಯಾರು ಹಾಕ್ತಾರೆ,
ಹ್ಞೂ ಹ್ಞೂ
ಯಾರೋ ಒಬ್ಬರು ಇನ್ವೆಸ್ಟ್ ಮಾಡೋರು ಹತ್ರ. ಇಲ್ಲ ಇಲ್ಲ ಜನರ ಹತ್ರ ದುಡ್ಡು ಕಲೆಕ್ಟ್ ಮಾಡ್ತೀನಿ ನಾನು, ಪಬ್ಲಿಕ್ ಶೇರ್ಸು ಒಂದೊಂದು ಸಾವಿರ ಥರ ಕಲೆಕ್ಟ್ ಮಾಡಿ ಮಾಡಿ ನನಗೆ ಅದು ಭಾಳ ಎಕ್ಸೈಟಿಂಗ್ ಅನಿಸ್ಬಿಡ್ತು. ಸೊ ಈಗ ನಾವು ಸು ಪತ್ರಕರ್ತನಿಗೆ ಸ್ವಾತಂತ್ರ್ಯ ಭಾಳ ಮೂಲಭೂತವಾದ್ದು ಅಂತ ಆರ್ಗ್ಯೂ ಮಾಡೋರಲ್ವ, ಯಾರು ಓನರೇ ಇಲ್ಲ ಅಂದರೆ ಅಬ್ಸಲ್ಯೂಟ್ ಫ್ರೀಡಮ್, ಅದಕ್ಕಿಂತ ಒಳ್ಳೆ ಚಾನ್ಸ್ ಏನು ಸಿಗುತ್ತೆ, ನಾನು ಇದೀನಿ ನಿಮ್ಮ ಜೊತೆ ಅಂತ ಹೇಳ್ಬಿಟ್ಟೆ ನಾನು ಒಂದೇ ಸಲಕ್ಕೆ.
ಹ್ಞೂ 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 ಹ್ಞೂ
ಸೊ ಹಾಗೆ ನಮ್ಮ ಉಳಿದಿದ್ದ ಸ್ನೇಹಿತರು ಒಂದಷ್ಟು ಜನಕ್ಕೆಲ್ಲ ಮಾತಾಡಿದಾಗ ಅವರೂ ಕೂಡ ಉತ್ಸಾಹ ತೋರಿಸಿದ್ರು. ಒಂದಷ್ಟು ಜನ ನಾವು ಪ್ರಜಾವಾಣಿ ಬಿಟ್ಟು ಅವಾಗ ಹೋದ್ವಿ. ಭಾಳ ಚೆನ್ನಾಗೇ ಎಕ್ಸ್ಪೆರಿಮೆಂಟ್ ಆಯ್ತು ಅವಾಗ ಅಲ್ಲಿ. ಬಟ್ ಏನು ಮಂಗಳೂರಿಂದ ಮಾಡಿದ್ದು ಒಂದು ಡಿಸ್ಅಡ್ವಾಂಟೇಜ್ ಆಯಿತು ಅಂತ ಇವಾಗ ಅನಿಸುತ್ತೆ ಯೋಚನೆ ಮಾಡಿದ್ರೆ. ಆವಾಗ ಅವಾಗ ಬೇರೆ ದಾರಿ ಇರಲಿಲ್ಲ. ಆಯಿತು, ಒಂದಷ್ಟು ವರ್ಷ ನಡೀತದು. ಬಟ್ ನಾವು ಹೆಚ್ಚು ಕಾಲ ಅಲ್ಲಿ ಇರೋಕ್ಕಾಗಿಲ್ಲ. ಅಲ್ಲಿ ಇನ್ನೇನೇನೋ ವ್ಯತ್ಯಾಸಗಳು ಬಂತು, ಅದು ಇಲ್ಲಿ ಬೇಡ, ಇನ್ನೊಂದು ಕಡೆ ಎಲ್ಲಾದರೂ ಹೇಳ್ಬೋದು ಅದನ್ನ.
ಮತ್ತು ಸಿನಿಮಾ ಜರ್ನಿ ಹೆಂಗಿತ್ತು ಸರ್?
ಸಿನಿಮಾ ನನಗೆ ಈ ನಾವು ಮುಂಗಾರುವಿಂದ ಬಂದಾದ್ಮೇಲೆ ಸುದ್ದಿ ಸಂಗಾತಿ ಅಂತ ಮ್ಯಾಗ್ಝೈನ್ ಮಾಡಿದ್ವಿ. ಇಲ್ಲಿ ನಡೀತಾ ಇದ್ದಾಗ ಒಂದಷ್ಟು ವರ್ಷ ಆದಮೇಲೆ ನನಗೆ ಜರ್ನಲಿಸಮ್ ಸಾಕು, ಇದು ಏನು ಹೊಸದೇನು ಮಾಡೋಕ್ಕಾಗ್ತಿಲ್ಲ ಅಂತ ಅನ್ಸೋಕ್ಕೆ ಶುರು ಆಯ್ತು ನನಗೆ. It stagnate ಆಗುತ್ತೆ, ಇದು ಏನು ಕ್ರಿಯೇಟಿವ್ ಅದೇನು ಮಾಡೋಕ್ಕಾಗ್ತಿಲ್ಲ ಅಂತ. ಆವಾಗ ನಾನು ಬೇರೆ ಆಲ್ಟರ್ನೇಟಿವ್ ಏನು ಮಾಡ್ಬೋದು ಅಂತ ಯೋಚನೆ ಮಾಡೋದು ನನಗೆ ಹೊಳೆದಿದ್ದೇ ಸಿನಿಮಾ. ಅಂದರೆ ನಾನು ತುಂಬ ಚಿಕ್ಕ ವಯಸ್ಸಿಂದ ಸಿನಿಮಾದ ಮೋಹಿ, ಒಂಥರ ಭಾಳ ಮೋಹ ನನಗೆ ಸಿನಿಮಾ ಕಂಡ್ರೆ. ನಾನು ಮಾಡ್ಬೋದಾದದ್ದು ಅಂತ ಅನ್ಸ್ತು ನನಗೆ. ನನಗೇನು ಯಾವ ಟ್ರೈನಿಂಗ್ ಇರಲಿಲ್ಲ, ಯಾರ ಜೊತೆನೂ ವರ್ಕ್ ಮಾಡಿ ಕಲ್ತಿರಲಿಲ್ಲ, ಏನಿಲ್ಲ, ನೋಡೋಣ ಅದನ್ನು ಮಾಡ್ಬೋದಲ್ಲ ಅಂತ. ಅಷ್ಟೊತ್ತಿಗೆ ಲಂಕೇಶ್ ಪತ್ರಿಕೆ ಸೇರಿದೆ ನಾನು. ಸೇರಾದಮೇಲೆ ನಾನು ದೂರದರ್ಶನ ನಮ್ಮ ಗೆಳೆಯರ ಹತ್ರ ಹೋಗಿ ನಾನು ಏನಾದ್ರು ಮಾಡ್ಬೇಕು, ಏನು ಮಾಡಲಿ ಅಂತ ಕೇಳಿದೆ. ನೀನೊಂದು ಶಾರ್ಟ್ ಫಿಲ್ಮ್ ಮಾಡು ಅಂತ ಹೇಳಿದ್ರು. ಸೊ ಬಂದು ಲಂಕೇಶದ್ದೇ ಒಂದು ಕತೆ ತೊಗೊಂಡು ಒಂದು ಶಾರ್ಟ್ ಫಿಲ್ಮ್ ನನಗೆ ಬಂದಾಗ ಮಾಡಿದೆ. ಫಸ್ಟು ಅದೇನು ಪರ್ಫೆಕ್ಟ್ ಆಗಿರೋಕ್ಕಂತೂ ಸಾಧ್ಯ ಇಲ್ಲ. ಬಟ್ ಅದಾದಮೇಲೆ ಒಂದಾಗಿ ಒಂದಾಗಿ ಮಾಡ್ತಾ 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 ಹಾಗೆ ಕಲಿತಾ ಅದರ ಒಂದು ಪಯಣ ಮುಂದುವರಿತು.
ನಿಮ್ಮ ಮೇಷ್ಟ್ರು ಏನಾರು ಇದ್ರ ಬಗ್ಗೆ ಕಾಮೆಂಟ್ ಮಾಡಿದ್ರಾ ನೀವು?
ಹಾಂ, ಅವ್ರು ನನ್ನ ಫಸ್ಟ್ ಶಾರ್ಟ್ ಫಿಲ್ಮ್ ನೋಡಿದ್ರು ಅವರು, ಅವ್ರದ್ದೇ ಕತೆ ಅದು, ಚೆನ್ನಾಗಿದೆ, ಇನ್ನು ಸ್ವಲ್ಪ ಮಾಡೋದು ಕಲಿಬೇಕಷ್ಟೇ ನೀವು ಅಂತ ಅಂದರು ಅವರು. ಆಮೇಲೆ ನಾನು ಮಾಡಿದ್ದೆಲ್ಲನೂ ನೋಡಿದ್ದಾರೆ ಅವ್ರು. ನಾನು ಸೀರಿಯಲ್ ಮಾಡಿದ್ದನ್ನು ನೋಡಿದ್ದಾರೆ, ಸಿನಿಮಾ ಮಾಡಿದ್ದು. ಅವಾಗ ಥಿಯೇಟ್ರಿಗೆ ಹೋಗೋ ಸ್ಥಿತಿಲಿರಲಿಲ್ಲ ಅವರು. ಆ ಕ್ಯಾಸೆಟ್ಟೇ ತೊಗೊಬಂದು ಉಲ್ಟಾ ಪಲ್ಟಾನ ನಾನು ಅವ್ರಿಗೆ ಆಫೀಸಲ್ಲೇ ಕೂತ್ಕೊಂಡು ನೋಡಿದ್ರು ಅವರು. ನೋಡಿದ್ಮೇಲೆ ಇದು ಇನ್ನು ಸ್ವಲ್ಪ ಕ್ರಿಸ್ಪಾಗಿದ್ದಿದ್ರೆ ಒಂದು ವರ್ಷ ಓಡ್ತಿತ್ತು ಇದು ಅಂತ ಹೇಳಿದ್ರು ನನಗೆ.
ಓ
ಶೇಕ್ಸ್ಪಿಯರ್ ಯಾವಾಗಲೂ ಫೇಲ್ ಆಗಲ್ಲ ನೋಡಿ ಅಂತ ಅಂದರು ನನಗೆ.
ಹಾಂ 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 ಹಾಂ
ನೆಕ್ಸ್ಟು ಅದೇ ರಾಂಗ್ ನಂಬರ್ ಮಾಡೋಷ್ಟೊತ್ತಿಗೆ ಅವರು ಇರಲಿಲ್ಲ. ಉಲ್ಟಾ ಪಲ್ಟಾಗಿ ಅವರೇ ಮುಹೂರ್ತಕ್ಕೆ ಬಂದಿದ್ದು, ಅವರೇ ಕ್ಲಾಪ್ ಮಾಡಿದರು.
ಹೌದಾ?
ಹ್ಞೂ ಹ್ಞೂ
ಓ ಉಲ್ಟಾ ಪಲ್ಟಾ ಅದೇ. ಅದು ಸಿನಿಮಾ ಶೋನು ಅವರೇ ಫಸ್ಟ್ ಶೋಗೂ ಬಂದಿದ್ರಾ?
ಇಲ್ಲ, ಫಸ್ಟ್ ಶೋಗೆಲ್ಲ ಬರಲಿಲ್ಲ. ಮುಹೂರ್ತಕ್ಕೆ ಶೂಟಿಂಗ್ ನಾವು ಶುರು ಮಾಡುವಾಗ ಬಂದು ಅವರು ಕ್ಲಾಪ್ ಮಾಡಿ ಹೋಗಿದ್ರು.
ಹಾಂ.
ಅದೇ ರೆಡಿ ಆದಮೇಲೆ ನಾನು ಅಲ್ಲೇ ಆಫೀಸಲ್ಲೇ ಬಂದು ತೋರಿಸ್ದೆ. ಅವಾಗ ಸ್ವಲ್ಪ ಹೆಲ್ತ್ ಸ್ವಲ್ಪ ಅಷ್ಟು ಅವ್ರಿಗೆ ಓಡಾಟ ಸುಲಭ ಇರಲಿಲ್ಲ, ಹಾಗಾಗಿ ಏನು ಥಿಯೇಟ್ರಿಗೆ ಬರಲಿಲ್ಲ ಅವರು.
ಓಕೆ ಸರ್, ಈಗಿನ ಪತ್ರಿಕೋದ್ಯಮಕ್ಕೂ ಹಳೆ ಪತ್ರಿಕೋದ್ಯಮಕ್ಕೂ ಏನು ಅನಿಸುತ್ತೆ? ಏನು ಈಗಿನ ಹುಡುಗರು ತುಂಬ ಜನ ಜರ್ನಲಿಸ್ಟ್ಗಳಾಗಬೇಕು ಅಂತ ಬರ್ತಾ ಇದ್ದಾರೆ, ಅಂಥವ್ರಿಗೆ ನಿಮ್ಮ ಮಾರ್ಗದರ್ಶನ ಏನು?
ಅಲ್ಲ, ಜ ಮಾರ್ಗದರ್ಶನ ಏನಿಲ್ಲ, ಎಲ್ಲರೂ ಅವ್ರವ್ರ ದಾರಿ ಅವ್ರು ಕಂಡ್ಕೋತಾರೆ. ಆಮೇಲೆ ಆಯಾ ಪರಿಸ್ಥಿತಿಯ ಒತ್ತಡಗಳಿಗೆ ತಕ್ಕಂಗೆ ಅವರು ರೂಪ್ಕೊತಾರೆ. ಅದು ಏನಾಗಿದೆ ಅಂತಂದರೆ, ಈಗ ಯಾರಿಗೋಸ್ಕರನೋ ಯಾರೋ ಓನರು ಅನ್ನೋ ಥರದಲ್ಲಿ ಎಲ್ಲರೂ ಎಲ್ಲ ಮೀಡಿಯಾಗಳು ಬಿಹೇವ್ ಮಾಡ್ತಾಯಿದೆ. ಯಾರ್ದೋ ಅಡಿಯಾಳಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ಥರ ಮಾಡ್ತಾಯಿದ್ದಾರೆ. ಅದನ್ನು ಹೇಗೆ ಎದುರಿಸ್ತಾರೆ ಈಗಿನ ಜನ್ರೇಷನ್ನು, ಅವ್ರ ಸ್ವಾತಂತ್ರ್ಯ ಹೇಗೆ ಕಾಪಾಡ್ಕೊತಾರೆ, ಅದು ಭಾಳ ದೊಡ್ಡ ಚಾಲೆಂಜ್. ಅದನ್ನು ಅವ್ರು ತಗೊಂಡು ಮಾಡಿದ್ರೆ ಅವ್ರಿಗೊಂದು ಸಾರ್ಥಕ ಅಂತ ಅನಿಸುತ್ತೆ ಅಷ್ಟೆ.